ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಇವತ್ತು ನಾನು Patta gobhi palya ಮಾಡತ್ತೀನಿ ನೋಡ್ರಿ. ಈಗ ಫಸ್ಟ್ ಕಡಾಯಿ ಇಟ್ಕೊಂಡಿನಿ ರೀ. ಈಗ ಇದು ಹುರ್ಕೋಬೇಕ್ರಿ Patta gobi ಎಲ್ಲ. ಚಂದ ಸಣ್ಣದು ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇದು ಚಂದ ಹುರ್ಕೋಬೇಕ್ರಿ. ಹುರ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡು ಚಂದ ಹುರ್ಕೋಬೇಕಂದ್ರೆ ಫ್ರೈ ಮಾಡ್ಕೋಬೇಕ್ರಿ. ಚಂದ ಚಂದ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಬೇಕ್ರಿ. ಈಗ ಇದು Patta gobi ಚಂದ ಹುರ್ದದ್ ನೋಡ್ರಿ, ಚಂದ ಫ್ರೈ ಆಗ್ಯದ. ಈಗ ಈ ಪ್ಲೇಟ್ನ ತೆಕ್ಕೋಬೇಕ್ರಿ ಇದು. ಈಗ ಇದೇ ಕಡಾಯಿ ಇಟ್ಟೀನಿ ನೋಡ್ರಿ. ಅವು ಹುರ್ದಿಂದ ಈ ಕಡೆ ತೆಕ್ಕೊಂಡಿನಿ, ಇದೇ ಕಡಾಯಿ ಇಟ್ಟೀನಿ. ಇದ್ರಾಗ ಒಂದು 3 ಸ್ಪೂನ್ ಎಣ್ಣೆ ಹಾಕ್ತೀನಿ ರೀ. ಅರ್ಧ ಸ್ಪೂನ್ ಸಾಸಿವೆ ಹಾಕ್ತೀನಿ ರೀ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತೀನಿ ರೀ. ಒಂದು ಈರುಳ್ಳಿ ಹಾಕ್ತೀನಿ ರೀ. ಒಂದೆರಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ, ಅವು ಹಾಕ್ಲತ್ತೀನಿ. ಇವನು ಎಣ್ಣೆಗೆ ಫ್ರೈ ಆಗಬೇಕು. ಸ್ವಲ್ಪ ಕರಿಬೇವು ಹಾಕ್ಬೇಕ್ರಿ. ಇವನು ಚಂದ ಗೋಲ್ಡನ್ ಕಲರ್ ಬರೋ ತನಕ ಹುರಿಬೇಕ್ರಿ. ಇವಾಗ ಗೋಲ್ಡನ್ ಕಲರ್ ಆಗ್ಯದ ನೋಡ್ರಿ, ಕಲರ್ ಬಿಟ್ಟದ್ರಿ ಚಂದ. ಇವಾಗ ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡ್ರಿ. ಚಂದ ಜರ ಫ್ರೈ ಆಗ್ಬೇಕ್ರಿ. ಒಂದು ಬಟ್ಲು ಟೊಮೆಟೊ ಹಾಕೋತೀನಿ.
ಒಂದು ಅರ್ಧ ಬಟ್ಟಲು ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ, ಕಟ್ ಮಾಡಿ ಇಟ್ಕೊಂಡಿನ್ರಿ. ಒಂದು ಸ್ಪೂನ್ ಉಪ್ಪು ಹಾಕೊಂಡು ಕಲ್ಸ್ಕೋಬೇಕ್ರಿ ಹಿಂಗ. ಈಗ ಮುಚ್ಚಿಡಾರ್ರಿ, ಮೆತ್ತಗಾಯ್ತವ. ತೆಗೆದು ನೋಡಾರ್ರಿ ಇವಾಗ. ಮೆತ್ತಗಾಗ್ಯಾವ ನೋಡ್ರಿ. ಒಂದು ಸ್ಪೂನ್ ಅರಿಶಿಣ ಹಾಕೋಬೇಕ್ರಿ. ಒಂದು ಸ್ಪೂನ್ ಖಾರ, ಒಣಗಿದ ಖಾರ ಹಾಕೊಂಡು ತಿರುಗಿಸ್ಬೇಕ್ರಿ. ಎಲ್ಲ ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವ ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಹಿಂಗೆ ಇರ್ಬೇಕ್ರಿ, ಸ್ವಲ್ಪ ಕ್ರಂಚಿನೆಸ್ ಇರ್ತದ್ರಿ, ಕ್ರಂಚಿ ಇರ್ತದ್ರಿ. ಉಳ್ಳಾಗಡ್ಡಿ ಫುಲ್ ಮೆತ್ತಗಾಗೋದು ಬ್ಯಾಡ್ರಿ. ಇದು Patta gobhi palya fry ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ, ಅದು ಹಾಕ್ಬೇಕ್ರಿ. ಹಾಕಿ ಚಂದ ಮಿಕ್ಸ್ ಮಾಡಬೇಕು. ನೀರೇನು ಹಾಕ್ಬ್ಯಾಡ್ದ್ರಿ, ಚಂದ ಮಿಕ್ಸ್ ಮಾಡಿ ಮುಚ್ಚಿಡ್ಬೇಕ್ರಿ. ಮುಚ್ಚಿಡ್ಬೇಕ್ರಿ. ಲೋ ಫ್ಲೇಮ್ನಾಗ ಇರ್ಬೇಕ್ರಿ ಗ್ಯಾಸ್. ಇವಾಗ ತೆಗೆದು ನೋಡರ್ರಿ. ಇದು ಒಣಗಿದ ಕೊತ್ತಂಬರಿ ಅದ ನೋಡ್ರಿ, ಕೊತ್ತಂಬರಿ ಹಾಕ್ಬೇಕ್ರಿ ಒಂದು ಸ್ವಲ್ಪ. ಆಗ್ಯದ ನೋಡ್ರಿ ಈಗ. ಇದು ಶೇಂಗಾದ ಹಿಂಡಿ ಅದ ನೋಡ್ರಿ, ಶೇಂಗಾ ಕುಟ್ಕೊಂಡು ಇಟ್ಕೊಂಡೇನ್ರಿ, ಹುರ್ಕೊಂಡು 1.5 ಸ್ಪೂನ್ ಹಾಕ್ಬೇಕ್ರಿ. ಇದು ಮಸಾಲ ರೀ, ಘರ್ಕುಲ್ ಮಸಾಲ. ಇದೊಂದು ಸ್ವಲ್ಪ ಹಾಕಿದ್ರೆ ಫ್ಲೇವರ್ ಚಂದ ಬರ್ತದೆ ರೀ. ಹಾಕಿ ಚಂದ ಫ್ರೈ ಮಾಡಿದ್ರೆ ಮುಗೀತ್ರಿ. ಟೊಮೆಟೊದೆಲ್ಲ ನೀರು ಹೆಂಗೆ ಬಿಟ್ಕೊಂಡದ ನೋಡ್ರಿ, ನೀರು ಬಿಟ್ಕೊಂಡದ ಇವಾಗ ಇದು Patta gobhi palya ಮುಗೀತ್ರಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಮುಗೀತು ನೋಡ್ರಿ.